ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನೋಡೋಣ ಏನು ಅಂತ. ಇವತ್ತು ಯಾವ್ದ್ರ ಬಗ್ಗೆ ಹೇಳ್ತಾ ಇದ್ದೀನಿ, ಏನಿದು ಮಸಾಲೆ ಪದಾರ್ಥ ಇಟ್ಬಿಟ್ಟು ಏನಂತ ವಿಡಿಯೋ ಮಾಡ್ತಿದ್ದಾರಲ್ಲ ಅಂತ ತಿಳ್ಕೊಂಡಿದ್ದೀರಾ? ಖಂಡಿತ ಮಸಾಲೆ ಪದಾರ್ಥ ಅಲ್ಲ, ಆದರೆ ಒಂದು ಇಂಗ್ರೀಡಿಯೆಂಟ್ಸ್ ಮಸಾಲೆದು ಎರಡು ಇಂಗ್ರೀಡಿಯೆಂಟ್ಸ್ ಇದ್ರೊಳಗೆ ಸೇರಿಸಿದ್ದೀನಿ. ಏನು ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಇದು ಯಾತಕ್ಕಾಗಿ ಉಪಯೋಗ ಆಗುತ್ತೆ, ಇದರಿಂದ ಏನು ಉಪಯೋಗ, ಏನೇನು ಹಾಕಿದ್ದೀನಿ ಅಂತ, ಯಾಕೆ ಇದನ್ನು ಮಾಡ್ತಾಯಿದ್ದೀನಿ ಅಂತ ನಿಮಗೆ ನೋಡಿ ನಿಮಗೆ ಆಶ್ಚರ್ಯ ಆಗಬೇಕು. ಈ ವಿಡಿಯೋ ನೋಡಿ, ಹೌದಾ, ಇಷ್ಟು ದಿನ ನಮ್ಗೆ ಯಾಕೆ ಗೊತ್ತಿರಲಿಲ್ಲ ಅಂತ ನಿಮಗೆ ತಿಳಿತತೆ. ಇದನ್ನು ನೋಡಿ ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿ, ನಿಮಗೆ ಇದ್ರ ಬಗ್ಗೆ ತುಂಬ ಉಪಯೋಗ ಇದೆ. ಸ್ಕಿಪ್ ಮಾಡಿದರೆ ನಿಮಗೆ ಉಪಯೋಗ ಇಲ್ಲ ಅಂತ ಹೇಳ್ತೀನಿ. ಬೇಜವಾಬ್ದಾರಿ ಮಾಡಬೇಡ್ರಿ ಪ್ಲೀಸ್, ಅಸಡ್ಡೆ ಮಾಡಬೇಡ್ರಿ. ಇದ್ರ ಉಪಯೋಗ ತಿಳ್ಕೊಳ್ಳಿ, ಉಪಯೋಗ ಪಡ್ಕೊಳ್ಳಿ ಇದ್ರ ಬಗ್ಗೆ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಏನೇನು ಇಂಗ್ರೀಡಿಯೆಂಟ್ಸು, ಏನಕ್ಕಾಗಿ ಉಪಯೋಗ ಇದು ಅಂತ ಹೇಳ್ತೀನಿ. ಬನ್ನಿ ಫ್ರೆಂಡ್ಸ್ ನೋಡೋಣ ಎಲ್ಲರೂ. ಫ್ರೆಂಡ್ಸ್ ನೋಡಿ, ಇದು ಏನು ಅಂತಂದರೆ ಇದರೊಳಗೆ ಏನೇನು ಇಂಗ್ರೀಡಿಯೆಂಟ್ಸ್ ಇದಾವಂತ ಒಂದೊಂದಾಗಿ ಹೇಳ್ತೀನಿ. ನಾನು ಎಲ್ಲ ಕಲ್ ಮಿಕ್ಸ್ ಮಾಡಿಬಿಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಬೇಜಾರು ಮಾಡ್ಕೊಂಬೇಡ್ರಿ, ಬೈಕೋಬೇಡ್ರಿ, ಸಿಟ್ಟಾಗಬೇಡ್ರಿ, ಕೋಪ ಮಾಡ್ಕೊಬೇಡ್ರಿ ಪ್ಲೀಸ್. ಯಾಕಂದರೆ ಬ ಬೇರೆ ಬೇರೆ ಇಟ್ಟಿದ್ರೆ ನಿಮಗೂ ಅದ್ರ ಬಗ್ಗೆ ಮಾಹಿತಿ ತಿಳಿಯೋದು. ಆದರೆ ಅದ್ರ ಹೆಸರು ಹೇಳ್ತಾ ಹೋಗ್ತೀನಿ, ಇಂಗ್ರೀಡಿಯೆಂಟ್ಸ್ ಹೇಳ್ತಾ ಹೋಗ್ತೀನಿ, ಬೇಜಾರಾಗಬೇಡ್ರಿ ಪ್ಲೀಸ್ ಫ್ರೆಂಡ್ಸ್. ಇದು ಏನು ಅಂತಂದರೆ ಇದರೊಳಗೆ ಅಗಸೆ ಬೀಜ ಇದೆ. ಅಗಸೆ ಬೀಜ ಅದನ್ನು ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಹುರಿಬೋದು, ಇಲ್ಲಾಂದರೆ ಹಸಿದಾತು ಹಾಕ್ಬೋದು. ಚೆನ್ನಾಗಿ ಮಾಡಿಬಿಟ್ಟು ಹಾಕಿ ತಂದು ಅಗಸೆ ಬೀಜ ಎಲ್ಲ ಅಂಗಡಿಯಲ್ಲಿ ಸಿಗ್ತವೆ, ಕೇಳಿದರೆ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗ್ತವೆ, ಮತ್ತು ಇಲ್ಲ ಆನ್ಲೈನಲ್ಲಿ ಪ್ರಚ ಪರ್ಚೇಸ್ ಮಾಡ್ಬೋದು. ಇಲ್ಲಾಂದರೆ ಸಂತೆಯಲ್ಲಿ ಸಂತೆ ಮಾರ್ಕೆಟ್ನಲ್ಲಿ ಇಟ್ಕೊಂಡಿರ್ತಾರೆ, ಕಿರಾಣಿ ಅಂಗಡಿಯಲ್ಲಿ ಕೇಳಿದ್ರೂ ಕೊಡ್ತಾರೆ. ಅಗಸೆ ಬೀಜ ನಾನು ತಗೊಂಡಿದ್ದೀನಿ. ನಾನು ಇಷ್ಟಂತ ಹೇಳ್ಬೋದು. ಐವತ್ತು ಗ್ರಾಮ್ ಅಗಸೆ ಬೀಜ, ಇಲ್ಲಾಂದರೆ ನೂರು ಗ್ರಾಮನ್ನು ತೊಗೊಬೋದು. ನೂರು ಗ್ರಾಮ್ ಅಗಸೆ ಬೀಜ ಅಲ್ಲ, ಐವತ್ತು ಗ್ರಾಮ್ ಅಗಸೆ ಬೀಜ, ಐವತ್ತು ಗ್ರಾಮ್ ಮೆಂತ್ಯ ಕಾಳು, ಐವತ್ತು ಗ್ರಾಮ್ ಮೆಂತ್ಯ ಕಾಳು, ಮತ್ತು ಇದು ಬೆಟ್ಟದ ನಲ್ಲಿಕಾಯಿ ನಾನು ಹಸಿದು ತಂದು ತುರಿದ್ಬಿಟ್ಟು ಸಣ್ಣದಾಗಿತ್ತು ಹೆಚ್ಚಿ ಸ್ಲೈಡ್ಸ್ ಮಾಡಿಬಿಟ್ಟು, ಸ್ಲೈಡ್ಸ್ ಮಾಡೋ ತುರಿಯೋದು ಸಿಗುತ್ತೆ ಮಣೆ, ಅದು ಚಿಪ್ಸ್ ಮಾಡೋ ಸ್ಲೈಸ್ ಮಾಡ್ತಾರಲ್ಲ ಅದು ಚಿಪ್ಸ್ ಮಾಡೋ ತುರೆ ಮಣೆ, ಅದರಲ್ಲಿ ಸ್ಲೈಡ್ಸ್ ಮಾಡಿಬಿಟ್ಟು ಬಿಸಿಲಲ್ಲಿ ಒಣಗಿಸಿ ಇಟ್ಟಿದ್ದೆ. ಮೊನ್ನೆ ಮಳೆ ಬಂತಂತ ಒಂದು ಸ್ವಲ್ಪ ಬೆಚ್ಚು ಮಾಡಿದ್ನಿ, ಅದಕ್ಕೆ ಈ ಥರ ಬ್ರೌನ್ ಕಲರ್ ಅಂತವೆ ಬಿಸಿ ಮಾಡಿದ್ದಕ್ಕೆ ಹುರಿದ್ಬಿಟ್ಟಿದ್ದೀನಿ. ಸ್ವಲ್ಪ, ಇಲ್ಲಾಂದರೆ ಸೀದೋಗ್ಬಿಡ್ತಾವೆ, ಅದು ಅದು ಅಂಶ ಹೋಗ್ಬಿಡುತ್ತೆ. ಅದು ಬೆಟ್ಟದ ನಲ್ಲಿಕಾಯಿ, ಅಗಸೆ ಬೀಜ, ಇನ್ನೊಂದು ಮೆಂತ್ಯ ಕಾಳು, ಇನ್ನೂ ಸ್ವಲ್ಪ ಇಪ್ಪತ್ತು ಗ್ರಾಮ್ ಜೀರಿಗೆ, ನಲವತ್ತು ಗ್ರಾಮು ಓಂ ಕಾಳು, ಅಜ್ವಾನ ಓಂ ಕಾಳು, ಮೆಣಸು ಹತ್ತು ಗ್ರಾಮ್. ಮತ್ತು ಇದಕ್ಕೆ ಇದು ಅಳಲೆಕಾಯಿ ಸೇರಿಸ್ಬೇಕು. ಅಳಲೆಕಾಯಿ ಒಂದು ಹತ್ತು ಗ್ರಾಮ್ ಇಪ್ಪತ್ತು ಗ್ರಾಮ್ ಸೇರಿಸಿದ್ರೆ ಸಾಕು. ಇಷ್ಟಕ್ಕೆ ಅಳಲೆಕಾಯಿ ಇಪ್ಪತ್ತು ಗ್ರಾಮು ಸೇರಿಸ್ಬಿಟ್ಟು ಇನ್ನೊಂದು ಸತ ಕೇಳ್ಕೊಳ್ಳಿ, ಇನ್ನೊಂದು ಸ ಇನ್ನು ಮತ್ತೊಮ್ಮೆ ರಿಪೀಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್, ನಿಧಾನವಾಗಿ ಕೇಳಿ. ಅಳಲೆಕಾಯಿ ಇಪ್ಪತ್ತು ಗ್ರಾಮು, ಬೆಟ್ಟದ ನಲ್ಲಿಕಾಯಿ ಐವತ್ತು ಗ್ರಾಮು, ಮತ್ತು ಅಗಸೆ ಬೀಜ ಐವತ್ತು ಗ್ರಾಮು, ಮೆಂತ್ಯ ಐವತ್ತು ಗ್ರಾಮು. ಕಹಿ ಆಗುತ್ತಂದರೆ ನೀವು ಸ್ವಲ್ಪ ಕಡಿಮೆ ಮಾಡ್ಕೊಬೋದು. ಕಾಳುಮೆಣಸು ಒಂದು ಹತ್ತು ಗ್ರಾಮು, ಜೀರಿಗೆ ಒಂದು ಇಪ್ಪತ್ತು ಗ್ರಾಮು, ಒಂದು ನಲವತ್ತು ಗ್ರಾಮ್ ಓಂ ಕಾಳು. ಇಷ್ಟು ಅಳಲೆಕಾಯಿನೂ ಸೇರಿಸ್ಬೇಕು. ಇದ್ರ ಇಷ್ಟೆಲ್ಲ ಸೇರಿಸ್ಬಿಟ್ಟು ಮಿಕ್ಸಿ ಒಳಗೆ ಹಾಕಿ ಗ್ರೈಂಡ್ ಮಾಡಬೇಕು. ಇಲ್ಲ ನಾವು ಜಾಸ್ತಿ ಪೌಡ್ರ್ ಮಾಡಿ ಇಟ್ಕೊತೀವಂದರೆ ನೀವು ಮಸಾಲೆ ಮಿಕ್ಸ್ ಮಸಾಲೆ ಹಾಕ್ಸ್ಕೊಂಬರ್ತೀವಲ್ಲ, ಮಸಾಲೆ ಮಿಷಿನ್ಗೆ ಹೋಗಿ ಧನಿಯಾ ಕಾಳು, ಆವಾಗ ಹಾಕ್ಸ್ಕೊಂಡು ಬರ್ಬೋದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದನ್ನು ಮಿಕ್ಸಿ ಮಾಡ್ಕೊಂಡು ಬಂದಿದ್ದೀನಿ. ಮಿಕ್ಸಿ ಒಳಗೆ ಇನ್ನೂ ಸ್ವಲ್ಪ ತರಿ ಥರ ಐತೆ, ಫುಲ್ ಮಿಕ್ಸಿ ಮಾಡಬೇಕು. ನುಣ್ಣಗೆ ಜರಡಿ ಇಟ್ಕೊಂಡು ಇಟ್ಕೊ ಜರಡಿ ಒಳಗೆ ಸಾಣಿಗೆ ಇರುತ್ತಲ್ಲ, ಅದರಲ್ಲಿ ಸ ಜರಡಿ ಮಾಡ್ಕೊಂಡ್ಬಿಟ್ಟು ಒಂದು ಡಬ್ಬಿ ಒಳಗೆ ಹಾಕಿ ಸಂಗ್ರಹಣೆ ಮಾಡಿ ಇಟ್ಕೊಬೇಕು. ಇದು ಹದಿನೈದು ದಿನ ಒಂದು ತಿಂಗಳಾಗೋಷ್ಟು ಇಟ್ಕೊಳ್ಬೋದು, ಏನು ಕೆಡೋದಿಲ್ಲ. ಇದು ಇದು ಕೆಡೋವಂಥ ಪದಾರ್ಥ ಅಲ್ಲ. ಈ ಥರ ಇದೆ. ನಾನು ಮಿಷಿನ್ಗಂತ ರೆಡಿ ಮಾಡಿಟ್ಟಿದ್ದೆ ಈ ಕವರ್ ಒಳಗೆ. ಆದರೂ ಅವ್ರಿನ್ನ ಏನೋ ನಮ್ಮ ಮಿಷಿನ್ ಕೆಟ್ಟೋಗೈತೆ, ಅದು ಹೋಗೈತೆ, ಇದು ಹೋಗೈತೆ ಅಂದರೆ ನನಗೆ ಬೇಕಾಗಿತ್ತಲ್ಲ, ಅದಕ್ಕೋಸ್ಕರ ಸ್ವಲ್ಪ ನಾನು ಮಿಕ್ಸಿ ಮಾಡಿಟ್ಕೊಂಡಿದ್ದೀನಿ. ನುಣ್ಣಗೆ ಪೌಡ್ರ್ ಬರಬೇಕು, ತರಿ ತರಿ ಆಗಿರಬಾರ್ದು. ಪೌಡ್ರನ್ನ ನಾನು ಜರಡಿ ಮಾಡಿ ಇಟ್ಕೊಂಡ್ರೆ ಆಮೇಲೆ ಸ್ವಲ್ಪ ಸ್ವಲ್ಪ ಮಜ್ಜಿಗೆ ಒಳಗೆ ಹಾಕಿ ಇದನ್ನು ಸೇವನೆ ಮಾಡಬೇಕು. ಖಾಲಿ ಹೊಟ್ಟೆಗೆ ಮಜ್ಜಿಗೆ ಒಳಗೆ ಹಾಕಿ ಕುಡಿಬೇಕು. ಮಜ್ಜಿಗೆ ಒಳಗೆ ಹಾಕಿ ಕುಡಿದ್ರೆ ಇದರಿಂದ ಆಗೋ ಅಂಥ ಲಾಭಗಳು ಹೇಳ್ತೀನಿ. ಇದರಿಂದ ಅಸಿಡಿ ಇದರಿಂದ ಅಸಿಡಿಟಿ ಆಗೋದಿಲ್ಲ. ಅಸಿಡಿಟಿ ಇದ್ದು ನಮಗೆ ಬರ್ನಿಂಗ್ ಸೆಷನ್ ಸೆನ್ಸೇಷನ್ ಇರುತ್ತೆ, ಆವಾಗ ನಮಗೆ ಎದೆಯೆಲ್ಲ ಉರಿತತೆ, ಹಂಗೆ ಹಾಗೆ ಹೀಗೆ ಅಂತ ಹೇಳ್ತಾರಲ್ಲ, ಆ ರೀತಿ ಆಗೋದನ್ನ ತಡೆಗಟ್ಟಬೇಕು. ಇದು ಮಜ್ಜಿಗೆ ಸೇವನೆ ಮಾಡಿದರೆ ತುಂಬ ಗ್ಯಾಸ್ಟ್ರಿಕ್ ಆಗೋದಿಲ್ಲ, ಬಂದ್ರೂ ಕಡಿಮೆ ಆಗುತ್ತೆ. ಹೊಟ್ಟೆ ಗುರಿ ಊತ ಅದೆಲ್ಲ ಇರುತ್ತಲ್ಲ, ಎದೆ ಗುರಿ ಊತ, ಹೊಟ್ಟೆಗೆ ಸಂಕಟ ಆಗೋದು ಅದೆಲ್ಲ ಇದರಿಂದ ಕಡಿಮೆ ಆಗುತ್ತೆ. ಮೊದಲು ಖಾಲಿ ಹೊಟ್ಟೆಗೆ ಇದನ್ನು ಸೇವನೆ ಮಾಡಬೇಕು. ಅರ್ಧ ಸ್ಪೂನ್ ಅಲ್ಲ, ಕಾಲು ಸ್ಪೂನ್ ಹಾಕ್ಕೊಂಡ್ರೆ ನಡೀತತೆ ನಮಗೆ. ಹೆಚ್ಚಿಗೆ ಅದು ಓವರ್ ಇರುತ್ತಲ್ಲ, ಅದಕ್ಕೆ ಕಾಲು ಟೇಬಲ್ ಸ್ಪೂನ್ ಹಾಕ್ಕೊಂಡು ಡೈಲಿ ಬೆಳಗ್ಗೆ ಸಾಯಂಕಾಲನೂ ಕುಡಿದ್ರೆ ಖಾಲಿ ಹೊಟ್ಟೆಗೆ ಒಳ್ಳೆಯದು. ನಿಮ್ಗೆ ಆಗೋದಿಲ್ಲ ಒಂದು ಕುಡಿದು ನೋಡಿ, ನಿಮಗೇನೆ ಗೊತ್ತಾಗುತ್ತೆ. ಇದರಿಂದ ತುಂಬಾ ಉಪಯೋಗ ಇರುತ್ತೆ. ಮತ್ತು ಶುಗರ್ ಲೆವೆಲ್ಲು ಕಂಟ್ರೋಲ್ ಇರುತ್ತೆ. ಇದು ಶುಗರ್ ಪೇಷಂಟ್ಗೂ ಅಸಿಡಿಟಿ, ಗ್ಯಾಸ್ಟ್ರಿಟಿಸ್ ಪೇಷಂಟ್ಗೂ ಶುಗರ್ ಪೇಷಂಟ್ಗೂ ಇದು ತುಂಬಾ ರಾಮಬಾಣ ಅಂತ ಹೇಳ್ಬೋದು. ಇದು ಏ ಇಂಥವೆಲ್ಲ ನೋಡಿದ್ದೀವಿ ಬಿಡು ಹಂಗೆ ಹಿಂಗೆ ಅಂತ ಹೇಳೋದಲ್ಲ, ಇದನ್ನು ಉಪಯೋಗಿಸಿ ನೋಡ್ಸ್ ನೋಡಿ ನಾನು ಉಪಯೋಗಿಸಿ ಇದೆಲ್ಲ ಗ್ಯಾಸ್ಟ್ರಿಕ್ಕಿಗೂ ಅಸಿಡಿಟಿಗೂ ಉಪಯೋಗಿಸಿರೋದಕ್ಕೆ ನಾವು ಹೇಳ್ತಾ ಇರೋದು. ನಮ್ಮ ತಾಯಿಯರಿಗೆ ಇದನ್ನು ಮಾಡಿ ಕಳಿಸ್ತಾ ಇದ್ದೀನಿ. ಇವಾಗ ಅಂದರೆ ಅವ್ರು ಶುಗರ್ ಪೇಷಂಟು, ಅದಕ್ಕಾಗಿ ಅವ್ರಿಗೆ ಮಾಡಿ ಕಳಿಸ್ತೀನಿ. ನಮಗೆ ಗ್ಯಾಸ್ಟ್ರೈಟಿಸ್ ಆ್ಯಸ್ ಯೂಶುವಲ್ಲು ಈ ತಿನ್ನೋಂಥ ಆಹಾರಗಳಲ್ಲಿ ಪದಾರ್ಥಗಳಿಗೆ ಬಂದ್ಬಿಡುತ್ತೆ. ಇವಾಗೆಲ್ಲ ತಿಂದಂಥ ಆಯಿಲು, ನಾವೆಲ್ಲ ಕಲುಷಿತ ಎಣ್ಣೆ, ಕಲಬೆಲ್ ಕಲಬೆರಕೆ ಎಣ್ಣೆ ತಿಂತೀವಿ, ಕಲಬೆರಕೆದು ಎಲ್ಲ ಫುಡ್ಡು, ಕೆಮಿಕಲ್ಲು ಫುಡ್ ತಿಂತೀವಿ, ಬೆಲ್ಲ ಎಲ್ಲ ಕೆಮಿಕಲ್ ಇರುತ್ತೆ, ಮತ್ತು ಎಲ್ಲ ರಾಸಾಯನಿಕಯುಕ್ತ ಗೊಬ್ಬರಗಳ್ನೆಲ್ಲ ಕೈಬಿಟ್ಟು ಇವೆಲ್ಲ ಇದು ಸೊಪ್ಪು ಪದಾರ್ಥ ಕಾಯಿ ಪಲ್ಯಗಳಿಗೆಲ್ಲ ರಾಸಾಯನಿಕಯುಕ್ತ ಸಿಂಪಡಣೆ ಮಾಡಿ ಮೆಡಿಶ ಇದು ಗೊಬ್ಬರ, ರಾಸಾಯನಿಕ ಗೊಬ್ಬರ ಹಾಕಿ ಕೊಟ್ಟಿಗೆ ಗೊಬ್ಬರ ಬಿಡ್ತಾರೆ, ಅದನ್ನೆಲ್ಲ ಹಾಕಿ ಕಲುಷಿತ ಆಹಾರ ತಿಂತಿ ಸೇವನೆ ಮಾಡ್ತಿದ್ದೀವಿ ನಾವು. ಎಣ್ಣೆ ಅದಕ್ಕೆಲ್ಲ ಇದು ಫ್ಯಾಟಿ ಲಿವರು ಮತ್ತು ನಮಗೆ ಗ್ಯಾಸ್ಟ್ರಿಕ್ಕು ಮತ್ತು ಹಾರ್ಟ್ ಪ್ರಾಬ್ಲಮ್ಮು ಎಲ್ಲದು ನೂರ ಎಂಟು ಕಾಯಿಲೆಗಳು ಬರೋದು ಇದ್ದ ನಾವು ತಿನ್ನೋಂಥ ಆಹಾರಗಳಲ್ಲೇ ಎಣ್ಣೆ ಇದ್ದ. ಅದಕ್ಕೋಸ್ಕರ ಅದು ಬಂದಿರ್ತೈತೆ. ಮತ್ತು ನಮಗೇನು ಮಾಡೋಕ್ಕಾಗಲ್ಲ, ಎಲ್ಲರೂ ಉಪಯೋಗಿಸ್ಬೇಕಲ್ಲ ಒಳ್ಳೆ ಎಣ್ಣೆನೇ ನಾನ್ನೂರು ಐನೂರು ರೂಪಾಯಿ ಕೊಟ್ಟು, ಅದಕ್ಕೋಸ್ಕರ ತಿಂದ್ಬಿಡ್ತಾರೆ. ಮತ್ತು ಏನು ಮಾಡೋಕ್ಕಾಗಲ್ಲ, ಕಡಿಮೆ ರೇಟಿಗೆ ಸಿಗುತ್ತಂತ ಹೇಳಿ. ಇವಾಗ ಸೊಪ್ಪು ಕಾಯಿ ಪಲ್ಯಗಳೆಲ್ಲ ಬೆಳೀತಾರಲ್ಲ, ಅದಕ್ಕೆ ಕೊಟ್ಟಿಗೆ ಗೊಬ್ಬರ ಹಾಕೋದಿಲ್ಲ, ಬೇಗ ಬೇಗ ಬರಲಂತ ಯೂರಿಯಾ ಹಾಕಿಬಿಡ್ತಾರೆ. ಅದಕ್ಕಾಗಿ ನಮಗೆ ಯೂರಿಯಾ ಇದ್ದನೇ ನಮ್ಗೆ ಗ್ಯಾಸ್ಟ್ರಿಕ್ಟಿಸ್ ಜಾಸ್ತಿ ಬರೋದು. ನಮ್ಮಲ್ಲೆಲ್ಲ ಲೋಳೆ ಅಂಶ ಒಡ್ಡ ಇದು ಮಸಲ್ಸ್ ಕಂಟಿರುತ್ತೆ, ಲೋಳೆ ಅಂಶ ಎಲ್ಲ ಹೋಗ್ಬಿಟ್ಟು ಅದು ಬರ್ನಿಂಗ್ ಸೆನ್ಸೇಷನ್ ತೋರಿಸ್ತದೆ ನಮಗೆ, ಹೊಟ್ಟೆ ಉರಿ ಊತ, ಅದಕ್ಕೆ ಎದೆ ಉರಿ ಅದೆಲ್ಲ ಕಾಣಿಸೋದು ಗ್ಯಾಸ್ಟ್ರಿಟಿಸ್. ಅದನ್ನ ನಾವು ತಿನ್ನೋ ಬೇಗನೆ ಆಹಾರನೂ ಬೇಗ ತೊಗೊಳ್ಬೇಕು. ಎಂಟು ಗಂಟೆ ಎಂಟುವರೆಗೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ತೊಗೊಂಡ್ರೆ ಮಧ್ಯಾಹ್ನ ಒಂದೂವರೆ ಹಂಗೆ ಊಟ ಮಾಡಿಬಿಡ್ಬೇಕು. ರಾತ್ರಿ ಡಿನ್ನರ್ಗೆ ಎಂಟು ಗಂಟೆ ಎಂಟೂವರೆ ಹಂಗೆ ಊಟ ಮಾಡಿಬಿಡ್ಬೇಕು. ಇಲ್ಲಾಂದರೆ ಅಸಿಡಿಟಿ ಆಗೋ ಚಾನ್ಸಸ್ ಇರುತ್ತೆ. ಬಂದಿದೆ ನಾವೇನು ಮಾಡೋಕ್ಕಾಗಲ್ಲ ಅಂತಂದರೆ ಈ ಥರ ಉಪಯೋಗಿಸಿ, ಒಳ್ಳೆಯದಾಗುತ್ತೆ ನಿಮಗೆ ಎಲ್ ಅಂತ ಹೇಳ್ ಹೇಳ್ತಿದ್ದೀನಿ. ಉಪಯೋಗ ಪಡ್ಕೊಳ್ಳಿ, ವಿಡಿಯೋ ಸ್ಕಿಪ್ ಮಾಡಬೇಡಿ, ಎಲ್ಲಿ ನೋಡಿರಿ, ಉಪಯೋಗ ಪಡ್ಕೊಳ್ರಿ ಅಂತ ಹೇಳ್ತಾ ಇದ್ದೀನಿ. ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ಯಾ ಇದ್ರ ಬಗ್ಗೆ ಏನು ಅನಿಸುತ್ತೋ ಅದು ಕಮೆಂಟ್ ಮಾಡಿ. ನಮಗೂ ಹೆಚ್ಚಿನ ವೀಡಿಯೋ ಮಾಡೋಕ್ಕೆ ನಮಗೂ ಅನುಕೂಲ. ಯಾವುದೇ ನಾನು ಫೇಕ್ ವೀಡಿಯೋನೂ ಮಾಡೋದಿಲ್ಲ, ರಿಯಲ್ಲಾಗಿ ನಾನು ಉಪಯೋಗಿಸಿ ನಿಮ್ಗೆ ಹೇಳ್ತಿರೋದು. ಇದ್ರಿಂದ ಯಾರು ಸೈಡ್ ಎಫೆಕ್ಟ್ ಆಗೋದಿಲ್ಲ ಅಂತ ಹೇಳ್ತಾ ಈ ವಿಡಿಯೋಲ್ಲಿ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಧನ್ಯವಾದಗಳು ಎಲ್ಲರಿಗೂ. ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಶೇರ್ ಮಾಡಿ, ಲೈಕ್ ಮಾಡಿ. ತುಂಬ ತುಂಬ ಧನ್ಯವಾದಗಳು. ಇಲ್ಲಿವರೆಗೂ ತಾಳ್ಮೆ ಆಗಿ ನನ್ನ ವಿಡಿಯೋ ನೋಡಿದ್ದಕ್ಕೆ. ಏನಾದರೂ ತಪ್ಪಿದ್ದರೆ ತಿದ್ಕೊಳ್ತೀನಿ, ಪ್ಲೀಸ್ ನನಗೆ ಕಮೆಂಟ್ ಮಾಡಿ. ಕಮೆಂಟ್ ಮೂಲಕ ನನಗೆ ನನ್ನ ತಪ್ಪನ್ನು ತಿದ್ಕೊಳ್ಳೋಕ್ಕೆ ಅನುಮತಿ ಮಾಡಿಕೊಡಿ ಪ್ಲೀಸ್. ಧನ್ಯವಾದಗಳು. ನಮಸ್ತೆ ಫ್ರೆಂಡ್ಸ್.